ಹಲೋ ಗೆಳೆಯರೇ, welcome to Essay Speech in Kannada channel. ಇದನ್ನು ನಾವು ಏಳು ವಾರಗಳು, ಓಕೆ, ಕನ್ನಡ, ಸಂಸ್ಕೃತ ಮತ್ತು ಇಂಗ್ಲೀಷ್ನಲ್ಲಿ ಹೇಗೆ ನಾವು ಹೇಳ್ತೇವೆ ಮತ್ತು ಬರಿತೇವೆ ಅಂತಕ್ಕಂಥದ್ದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಮೊದಲು ಕನ್ನಡದಲ್ಲಿ ವಾರಗಳನ್ನು ಹೇಗಂತಾರೆ, ಬರೀತಾರೆ ಅಂತಕ್ಕಂಥದ್ದನ್ನು ತಿಳಿಸ್ತಾ ಹೋಗ್ತೇನೆ. ಅದಾದ ನಂತರ ಸಂಸ್ಕೃತ ಬಗ್ಗೆ ತಿಳಿತಾ ಹೋಗೋಣ. ಕನ್ನಡದ ಮೊದಲನೇ ವಾರ ಆದಿತ್ಯ, ಆದಿತ್ಯ ವಾರ, ಆದಿತ್ಯವಾರ ಅಥವಾ adivara ಅಂತ ಕರೀತಾರೆ. ಆದಿತ್ಯವಾರ. ಎರಡನೇದು ಸೋಮವಾರ, ಸೋಮವಾರ, ಸೋಮವಾರ. ಮೂರನೇದು ಮಂಗಳ, ಮಂಗಳ, ಮಂಗಳ ವಾರ, ಮಂಗಳವಾರ. ನಾಲ್ಕನೇದು ಬುಧವಾರ, ಬುಧವಾರ, ಬುಧವಾರ. ಐದನೇದು ಎಲ್ಲರೂ ಕೂಡ ಗುರುವಾರ ಅಂತ ಹೇಳ್ತಾರೆ. ಗುರುವಾರ ಅಲ್ಲ, ಅದು ಕನ್ನಡದಲ್ಲಿ ಬೃಹಸ್ಪತಿ ವಾರ ಅಂತ ಕರಿತೇವೆ. ಬೃಹಸ್ಪತಿ ವಾರ, ಬೃಹಸ್ಪತಿ ವಾರ. ಆರನೇದು ಶುಕ್ರವಾರ, ಶುಕ್ರವಾರ. ಕೊನೆಯದು ಏಳನೇದು ಶನಿವಾರ, ಶನಿವಾರ, ಶನಿವಾರ. ಓಕೆನಾ? ಕನ್ನಡದ ವಾರಗಳ ಬಗ್ಗೆ ತಿಳಿತಾ ಹೋದ್ವಿ. ಈಗ ಸಂಸ್ಕೃತದಲ್ಲಿ ವಾರಗಳು ಹೇಗಂತಾರೆ ಅಂತರ ಬಗ್ಗೆ ತಿಳಿಸ್ತಾ ಹೋಗೋಣ. ಓಕೆನಾ? ರೈಟ್. ಸಂಸ್ಕೃತ, ಸಂಸ್ಕೃತ ಮೊದಲನೇ ವಾರ ಭಾನುವಾರ, ಭಾನುವಾರ, ಭಾನುವಾರ. ಸೋಮವಾರಕ್ಕೆ ನಾವು ಸಂಸ್ಕೃತದಲ್ಲಿ ಇಂದುವಾರ ಅಂತ ಕರಿತೇವೆ. ಓಕೆ, ಸೋಮವಾರಕ್ಕೆ ಇಂದುವಾರ. ಮಂಗಳವಾರಕ್ಕೆ ಸಂಸ್ಕೃತದಲ್ಲಿ ಭೌಮವಾರ ಅಂತಾರೆ. ಭೌಮವಾರ, ಭೌಮವಾರ. ಬುಧವಾರಕ್ಕೆ ಸಂಸ್ಕೃತದಲ್ಲಿ ಸೌಮ್ಯವಾರ, ಸೌಮ್ಯವಾರ, ಸೌಮ್ಯವಾರ. ಇಲ್ಲಿ ಬೃಹಸ್ಪತಿ ವಾರಕ್ಕೆ ನಾವು ಸಂಸ್ಕೃತದಲ್ಲಿ ಗುರುವಾರ ಅಂತ ಕರಿತೇವೆ, ಗುರುವಾರ. ಶುಕ್ರವಾರಕ್ಕೆ ಭೃಗುವಾರ, ಭೃಗು, ಭೃಗುವಾರ, ಭೃಗುವಾರ ಅಥವಾ ಭಾರ್ಗವ ವಾರ ಅಂತ ಕರೀತಾರೆ. ಓಕೆನಾ? ಭೃಗುವಾರ ಅಥವಾ ಭಾರ್ಗವ ವಾರ. ಓಕೆನಾ? ಅಥವಾ ಅದಾನಂತರ ಶನಿವಾರಕ್ಕೆ ಶನಿವಾರಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಇನ್ನು ಮಂದವಾರ. ಸಂಸ್ಕೃತದಲ್ಲಿ ಏನಂತಾರೆ? ಮಂದವಾರ ಅಂತಾರೆ. Okay, right. ಹಾಗಾದರೆ ಈಗ ನಾವು ಇಂಗ್ಲೀಷ್ನಲ್ಲಿ ವಾರಗಳು ಯಾವ್ಯಾವ ಇದ್ದಾವೆ, ಏನಂತಾರೆ ಅಂತ ಬರಿತಾ ಬರಿತಾ ಹೇಳ್ತಾ ಹೇಳ್ತಾ ಹೋಗ್ತೇನೆ, ನೀವು ಕೇಳ್ತಾ ಹೋಗಿ ಕಲಿತಾ ಹೋಗಿ. ರೈಟ್. ಹಾಗಾದರೆ ಇಂಗ್ಲೀಷ್ನಲ್ಲಿ ಮೊದಲನೇದು Sunday. Sunday ಆದಿತ್ಯವಾರನ ನಾವು Sunday ಅಂತ ಕರಿತೇವೆ ಇಂಗ್ಲೀಷ್ನಲ್ಲಿ. ಸೋಮವಾರನ Monday ಅಂತ ಕರಿತೇವೆ. Okay, Monday. ಮಂಗಳವಾರನ ಇಂಗ್ಲೀಷ್ನಲ್ಲಿ Tuesday ಅಂತಾರೆ, Tuesday. ಬುಧವಾರನ ಇಂಗ್ಲೀಷ್ನಲ್ಲಿ Wednesday ಅಂತಾರೆ. Okay, Wednesday. ಬೃಹಸ್ಪತಿವಾರ ಸಂಸ್ಕೃತದಲ್ಲಿ ಗುರುವಾರ, ಇಂಗ್ಲೀಷ್ನಲ್ಲಿ Thursday ಅಂತಾರೆ. Okay, Thursday Thursday. ಕನ್ನಡದಲ್ಲಿ ಶುಕ್ರವಾರ, ಸಂಸ್ಕೃತದಲ್ಲಿ buduvara ಅಥವಾ ಭಾರ್ಗವವಾರ, ಇಂಗ್ಲೀಷ್ನಲ್ಲಿ ನಾವು Friday ಅಂತ ಕರಿತೇವೆ, Friday. ಓಕೆ, ಶನಿವಾರ. ಶನಿವಾರಕ್ಕೆ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಶನಿವಾರ, ಸಂಸ್ಕೃತದಲ್ಲಿ ಮಂದವಾರ, ಇಲ್ಲಿ ಇಂಗ್ಲೀಷ್ನಲ್ಲಿ Saturday ಅಂತ ಕರಿತೇವೆ. Okay, Saturday. ಹಾಗಾದರೆ ಈ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸಾಯಿನಿ. Thank you, thank for watching. Bye.